ನಮ್ಮ ರಾಜ್ಯದ ಮಾನ ಮರ್ಯಾದೆ ಹರಾಜಾಗ್ತಾ ಇರುವಂಥ ಒಂದು ವ್ಯವಸ್ಥೆ ಏನು BJP ಸೃಷ್ಟಿ ಮಾಡಿದ್ದಾರೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಸೂಚನೆ ಮೇರೆಗೆ ಮತ್ತು ನಾವು DCC ಪ್ರೆಸಿಡೆಂಟ್ಸ್ಗಳ ಜೊತೆ ಸ್ಪಷ್ಟೀಕರಣ ಕೊಡುವಂಥದ್ದಕ್ಕೆ ಪತ್ರಿಕಾಗೋಷ್ಠಿಯನ್ನು ನಾವು ಏರ್ಪಾಡು ಮಾಡಿದ್ದೇವೆ. ಏನು ಪ್ರಜ್ವಲ್ ರೇವಣ್ಣವರ ವಿಚಾರ ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇಂಟರ್ನ್ಯಾಷನಲ್ ನ್ಯೂಸ್ ಆಗೋಗಿದೆ ಇದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ HD ಕುಮಾರಸ್ವಾಮಿಯವರು ಮತ್ತು JDS ಮುಖಂಡರುಗಳು ಹಾಗೂ BJP ಪ್ರಮುಖವಾದ ಮುಖಂಡರುಗಳು, ಅದರಲ್ಲಿ ಪ್ರಮುಖವಾಗಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥ ಮುಖಂಡರುಗಳು R Ashok ಅವರು ಸುಖ ಸುಮ್ಮನೆ ಅವ್ರ ಮೇಲಿರುವಂಥ ಕೊಳಕನ್ನು ಬೇರೆಯವರಿಗೆ, ಅದು ಪ್ರಮುಖವಾಗಿ DK Shivakumar ಮೇಲೆ ಮೆತ್ತುವಂಥದಕ್ಕೆ ಏನೋ ಒಂದು ಪ್ರಯತ್ನ ನಿರಂತರವಾಗಿ BJPಯವರು ಮಾಡ್ತಾ ಇದ್ದಾರೆ. ಇದು ನಾಚಿಕೆಗೇಡಿನ ಸಂಗತಿ. It is shame on the part of BJP and JDS. Prajwal ರೇವಣ್ಣವರು ಏನು ಸೆಕ್ಸ್ ಸಿಡಿಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು ಸತ್ಯನಾ ಇಲ್ವಾ ಅನ್ನೋದ್ರ ಬಗ್ಗೆ ತನಿಖೆ ನಡೆಸ್ಬೇಕಾ ಬೇಡವಾ? ತನಿಖೆಗೆ ಯಾಕೆ ಸಹಕರಿಸ್ತಾ ಇಲ್ಲ? ಯಾಕೆ ಪ್ರಜ್ವಲ್ ರೇವಣ್ಣವ್ರನ್ನ ಫಾರಿನ್ಗೆ ಕಳಿಸ್ಕೊಟ್ರಿ? ಕೇಂದ್ರ ಸರ್ಕಾರ ಯಾರ ಕೈಯಲ್ಲಿದೆ? ಬ್ಲೂ ಕಾರ್ನರ್ ನೋಟಿಸ್ ಹೊರಡಿಸುವಂಥದಕ್ಕೆ ರಿಕ್ವೆಸ್ಟ್ ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು. ಇದ್ರ ಬಗ್ಗೆ ಗಮನ ಹರಿಸ್ದೇನೆ ರಾಜಕೀಯವಾಗಿ ಇದನ್ನು ಉಪಯೋಗಿಸ್ಕೊಳ್ಳುವಂಥದ್ದಕ್ಕೆ ಒಂದು ವ್ಯವಸ್ಥಿತ ಪಿತೂರಿ ನಡೆಸ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? BJPಯವರು ಒಂದು 5-6 ದಿವಸ ಸುಮ್ಮನಿದ್ರು HD ಕುಮಾರಸ್ವಾಮಿಯವರು. ಆ ದೇವರಾಜೇಗೌಡ ಅನ್ನೋ ವ್ಯಕ್ತಿ ಪ್ರೆಸ್ ಮೀಟ್ ಮಾಡಿ ಆದಮೇಲೆ ಭಾಳ ಆಕ್ಟಿವ್ ಆಗೋದ್ರು. ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಪರ್ಟಿಕ್ಯುಲರ್ ಆಗಿ ಮೈಸೂರು ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿಯಿಂದ ಒತ್ತಾಯ ಮಾಡ್ತೀವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ದಯಮಾಡಿ ದೇವರಾಜೇಗೌಡ ಅನ್ನೋ ಒಂದು ವ್ಯಕ್ತಿನ ಮೊದಲು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವನಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಆ ದೇವರಾಜೇಗೌಡನ ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಎಲ್ಲ ಸತ್ಯಾಸತ್ಯತೆಗಳು ಹೊರಗಡೆ ಬರ್ತವೆ.
ಈ ಸಿಡಿ ಮಾಡಿದ್ದು ಪ್ರಜ್ವಲ್ ರೇವಣ್ಣ. ಈ ಸಿನಿಮಾಗೆ ಅವ್ರದ್ದೇ ಡೈರೆಕ್ಷನ್ನು, ಅವ್ರದ್ದೇ ಕತೆ, ಅವ್ರದ್ದೇ ಚಿತ್ರಕಥೆ, ಅವ್ರದ್ದೇ ಕಥಾನಾಯಕ, ಸಿಡಿ ರೂವಾರಿನೇ ಪ್ರಜ್ವಲ್ ರೇವಣ್ಣ. ಡಿಸ್ಟ್ರಿಬ್ಯೂಟರ್ ಯಾರು? ಕಾರ್ತಿಕ್ ಅನ್ನುವಂಥ ಗೌಡ, ಅವ್ರ ಡ್ರೈವರು. ಅದನ್ನು ಎಲ್ರಿಗೂ ಊರವ್ರಿಗೆಲ್ಲ ಹಂಚಿದ್ದು ಯಾರು? ದೇವರಾಜೇಗೌಡ. ಡಿಕೆ ಶಿವಕುಮಾರ್ ಹೆಸರನ್ನ ಯಾಕೆ ಕೇಳ್ತರ್ತಾ ಇದ್ದೀರಿ? ಮನೆ ಮುಖ್ಯಮಂತ್ರಿಗಳ ಹೆಸರನ್ನ ಯಾಕೆ ಕೇಳ್ತರ್ತಾ ಇದ್ದೀರಿ?